ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ನಡೆದ ಬೀರೇಶ್ವರ ಕರಿಯಮ್ಮ ಜಾತ್ರೆಯಲ್ಲಿ ಪ್ರಸಾದ ಸೇವಿಸಿದ್ದ ನಲವತ್ತಾರು ಜನ ಭಕ್ತರು ಅಸ್ತವ್ಯಸ್ತಗೊಂಡಿದ್ದು ಐವರ ಸ್ಥಿತಿ ಗಂಭೀರವಾಗಿದೆ. ಪ್ರಸಾದ ಮನೆಯಲ್ಲಿ ಮಾವಿನ ಹಣ್ಣಿನ ಶೀಕರಣಿ ಸೇವಿಸಿದ್ದವರಲ್ಲಿ ಏಕಾಏಕಿ ವಾಂತಿ ಭೇದಿ ಕಾಣಿಸಿಕೊಂಡಿದ್ದು ಅಸ್ತವ್ಯಸ್ತಗೊಂಡಿದ್ದಾರೆ. ಸದ್ಯ ಅಸ್ತವ್ಯಸ್ತಗೊಂಡವರನ್ನ ಸವದತ್ತಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಗ್ರಾಮದಲ್ಲಿನ ಪರಿಸ್ಥಿತಿಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಗ್ರಾಮದಲ್ಲಿಯೇ ಬೀಡು ಬಿಟ್ಟಿದ್ದಾರೆ. ತೀವ್ರ ಅಸ್ತವ್ಯಸ್ತಗೊಂಡ ಐವರನ್ನ ಧಾರವಾಡ ಜಿಲ್ಲಾಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ತಾಲೂಕು ವೈದ್ಯರು ಅಹಿತಕರ ಘಟನೆ ಆಗದಂತೆ ಗ್ರಾಮದಲ್ಲಿ ಕ್ಯಾಂಪ್ ತೆರೆದು ಪ್ರತಿಯೊಬ್ಬರ ಆರೋಗ್ಯ ತಪಾಸಣೆ ಮಾಡುತ್ತಿದ್ದಾರೆ. ಮಾಹಿತಿ ಸಿಗುತ್ತಿದ್ದಂತೆ ಸ್ಥಳೀಯ ಶಾಸಕ ವಿಶ್ವಾಸ ವೈದ್ಯ ಆಸ್ಪತ್ರೆಗೆ ದೌಡಾಯಿಸಿ ಅಗತ್ಯ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ಸೂಚನೆ ನೀಡಿದ್ದಾರೆ.
ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದಲ್ಲಿ ನಿನ್ನೆಯಿಂದ ಸುಮಾರು ಆರು ಏಳು ವಾಂತಿ ಭೇದಿ ಪ್ರಕರಣಗಳು ಸ್ವಲ್ಪ ತೀವ್ರತರನಾಗಿ ಕಂಡು ಬಂದಿರೋ ಕಾರಣ ಇವತ್ತು ಸಾರ್ವಜನಿಕ ಆಸ್ಪತ್ರೆ ಸವದತ್ತಿಯಲ್ಲಿ ಎಲ್ಲ ರೋಗಿಗಳನ್ನು ದಾಖಲು ಮಾಡಿಕೊಂಡು ಚಿಕಿತ್ಸೆ ನೀಡಲಾಗ್ತಾ ಇದ್ದು, ಎಲ್ಲ ರೋಗಿಗಳು ಚೇತರಿಸ್ಕೊಳ್ತಾ ಇದ್ದಾರೆ. ಹಾಗೂ ಆ ಗ್ರಾಮಕ್ಕೆ ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ಅವರ ತಂಡದವರು ಈಗಾಗಲೇ ಭೇಟಿ ನೀಡಿ ಅಲ್ಲಿ ಏನೇನು ಸಾಧ್ಯತೆ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು ಆದಷ್ಟು ಬೇಗನೆ ಈ ವಾಂತಿ ಭೇದಿ ಪ್ರಕರಣವನ್ನು ನಾವು ತಹಬಂದಿಗೆ ತರ್ತೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಯಾವುದೇ ಔಷಧಿ ಅಥವಾ ಆಸ್ಪತ್ರೆಯ ಸಿಬ್ಬಂದಿ ಅಥವಾ ಯಾವುದೇ ಆಂಬುಲೆನ್ಸ್ಗಳ ಕೊರತೆ ಏನೂ ಇರುವುದಿಲ್ಲ. ಎರಡು ಆಂಬುಲೆನ್ಸ್ಗಳನ್ನು ಸಂಪೂರ್ಣವಾಗಿ ಇದೇ ಕಾರ್ಯಕ್ಕೆ ಇಟ್ಟಿದ್ದು ಎಲ್ಲ ಔಷಧಿಗಳ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ.
ಬೇ ವಾಂತಿ ಬೇದ್ರಿ, ಕಾಲು ಉರಿತಾವ್ರಿ.
ಹ್ಞೂ ರೀ. ಹಾಂ.
ಇದು ಎಷ್ಟ ನೋಡ್ರಿ.
ಏನು ಊಟ ಮಾಡಿದ್ದೀರಿ?
ರಾತ್ರಿ ಎರಡು ಕಡಬ ತಿಂದನ್ರಿ, ಎರಡು ಗೋಧಿ ಚಪಾತಿ ತಿಂದನ್ರಿ,
ಹಾಂ. ಹ್ಞೂ ರೀ.
ಅನ್ನ ಸಾರ ಉಂಡನ್ರಿ, ಮುಗೀತು ನೋಡ್ರಪ್ಪ.
ಹಾಂ. ಎಲ್ಲಿ ಜಾತ್ರೆಯಾಗ ಏನು ರೀ ಅದು?
ಇಲ್ರಿ ಮನ್ಯಾಗ ರೀ, ಎಲ್ಲಿ ಹೊರಗೆ ಬಿದ್ದು ಮನಿಗೆ ಬಿಟ್ಟು ಹೋಗುದಿಲ್ರಿ ನಾನು.
ನೀವು ಮನ್ಯಾಗನ ಊಟ ಮಾಡಿದ್ರನ?
ಮನ್ಯಾಗ ಮಾಡಿದ್ನನ್ರಿ ನಾನು.
ಹಾಂ. ಹೊರ್ಗಡೆ ಏನು ಊಟ ಮಾಡಿಲ್ಲ ರೀ?
ಬಿಸಿಲಿಗೆ ಇಲ್ರಿ, ಬಿಸಿಲಿಗೆ ಬಿಸಿಲಿಗೆ ಸಹಿತ ಹೋಗುದಿಲ್ರಿ ಮನ್ಯಾಗ ಇರ್ತೀನಿ.
ಹಾಂ ಹಾಂ. ಏನೇನು ಊಟ ಮಾಡಿದ್ದೀರಿ?
ಎರಡು ಕಡಬ ರೀ, ಎರಡು ಗೋಧಿ ಚಪಾತಿ ರೀ, ಅನ್ನ ಸಾರ ರೀ.
ಹ್ಞೂ ರೀ. ಹಾಂ. ಹಾಂ.
ಆಯ್ತು ರೀ.
ಹ್ಞೂ.
ಸರಿ. ಬೆಳಗ್ಗೆ ಮೂರುವರೆಗೆ ಶುರು ಆಗೈತೆ ನೋಡ್ರಿ.
ಹಾಂ. ಹ್ಞೂ.
ಬರೇ ನೀರ ರೀ, ವಾಂತಿನೂ ನೀರ, ಬೇದಿನೂ ನೀರ ರೀ.
ಹಾಂ. ಮನ್ಯಾಗಿಂದ ಊಟನ ಮಾಡಿರಿ?
ಮನ್ಯಾಗಿನ ಊಟನೂ ಮಾಡೀನ್ರಿ, ಎಲ್ಲಿ ಹೋಗಿಲ್ರಿ, ಮನೆ ಬಿಟ್ಟು ಹೋಗಿಲ್ರಿ, ಬಿಸಿಲೇ ಹೋಗಿಲ್ರಿ ನಾ ಹಂಗ.
ನಿಮ್ಮ ಹೆಸರು ರೀ?
ಪಾಂಡುರಂಗ ಭೀಮಪ್ಪ ಪೂಜಾರಿ ರೀ.
ಹಾಂ.
ಸಣ್ಣ.